ಏನಪ್ಪ, ಎಲ್ಲ ಸಂದಾಗೈತೇನಪ್ಪ?
ಅಬ್ಬಬ್ಬಬ್ಬಬ್ಬ, ಏನು ಹಸುಗಳು!
ಎಲ್ಲೆಲ್ಲ ಹುಡ್ಕೊಂಡು ಕೊನೆಗೂ ಇಲ್ಲಿಗೆ ಬರಂಗಾಯ್ತು ನೋಡು. ಎಲ್ಲ ಏನು ಇವೆಲ್ಲ ಕ್ರಾಸ್ ಬಿಡಂಗಿರಂಗದವೆ. ಒಳ್ಳೆ ಹಸು ತಗೊಂಡು ಹೋಗ್ಬೇಕು ನೋಡ್ರಮಣ. ಹೆಂಗಿರ್ಬೇಕಂದ್ರೆ ದಿನಕ್ಕೆ ಬೆಳಗ್ಗೆ ಸಾಯಂಕಾಲ ಒಂದು 10-10 ಲೀಟ್ರ್ ಹಾಲು ಕರಿಬೇಕು, ಹಂಗಾದ್ರೆ ಪಾಡು. 4-4 ಲೀಟ್ರ್ ಅಂದ್ರೆ ಸರಿ ಹೋಗಲ್ಲ. ಒಂದು 10-10 ಲೀಟ್ರ್ ಕರೆದ್ಬಿಟ್ರೆ ಮಿಷಿನ್ ತಂದು ಬಿಡ್ಬೋದು ಅತ್ಲಾಗ ಹಾಲು ಕರಿಯೋಕೆ. ಒಳ್ಳೆ ದುಡ್ಡು ಆಯ್ತದೆ.
ಕೇಳನ್ ಕೇಳನ್ ತಡಿ, ಅಲ್ಲಿ ಬರ್ಲಿ. ಇಲ್ಲಿ ನೋಡ್ರಿ ಅಂತ ಹೇಳಿದಾರ ನೋಡು. ಯೋಸ ಕನಂದವೆ ಒಂದಲ್ಲ ಹೇಳಿ ನೋಡೋಣ. ಯಾ ಚೆನ್ನಾಯ್ತದ ಅದನ್ನ ತಗೊಂಡೋಗ್ಬಿಡೋಣಂತೆ. ಅವ್ರೇನು ಸುಳ್ಳು ಹೇಳಕ್ಕಿಲ್ಲ. ಇಲ್ಲೇ ಹತ್ರ ಜಾಗ ಬೇರೆನಾ, ಸುಳ್ಳು ಹೇಳಿ ವ್ಯವಹಾರ ಮಾಡಕ್ಕಿಲ್ಲ ಅವರು.
ತಡಿ ಒಸಿ ಮುಂದಕ್ಕೆ ಹಿಂದಕ್ಕೆ ಹೋಗಿ ಎಲ್ಲ ಹಸುಗಳ್ನು ಒಂದ್ಸರಿ ನೋಡ್ಕೊಂಬಂದ್ಬಿಡ್ತೀನಿ.
ನೋಡ್ ನೋಡ್ ನೋಡು. ಇನ್ನು ಅವ್ರು ಬಂದು ಮಾತಾಡೋಕೆ ಟೈಮ್ ಆಗ್ತದೆ. ಇನ್ನು ಹೊರಗೆ ಹೋದ ಬೇಕಾದ್ರೆ ಹೋಗಿ ನೋಡ್ಕೊಂಬರ್ತೀನಿ ನಾನು, ನೋಡ್ಕೊಂಬ. ಅಲ್ಲಿ ಹೊರಗೆಲ್ಲ ಆಡಕ್ಕೂ ಬಿಟ್ಟಿದ್ದಾರೆ, ಅಲ್ಲೂ ಒಂದು ಸ್ವಲ್ಪ ಇದಾವೆ. ನಾನು ಮೊನ್ನೆ ನನ್ನ ತಂಗಿ ಹೋಗಿ ಇಲ್ಲೇ ಕೊಡ್ಸಿದ್ದು, ಭಾರಿ ಚೆನ್ನಾಗಿ ಹಾಲು ಕೊಡ್ತೈತೆ ಕಡ್ಲ.
ಹೌದೇನು? ಬಾ ಮತ್ತೆ, ಅಲ್ಲೂ ಒಂಚೂರು ಹೋಗಿ ನೋಡ್ಕೊಂಬಂದ್ಬಿಡೋಣಂತೆ. ಆಮೇಲೆ ಅವ್ರು ಬರೋ ತನಕ ಏನು ಮಾಡೋಣ? ಆ ಜಾಗನೂ ಹುಲ್ಲು ಗಿಲ್ಲು ಎಂಥದ್ದಾಗ್ತಾರೆ, ಹಸುಗಳು ಹೆಂಗದವೆ ಅಂತ ನೋಡ್ಕೊಂಬಂದ್ಬಿಡೋಣ. ಓ, ಇಲ್ಲಿ ಎಲ್ಲ ರಸಪತ್ರಿ ಎಲ್ಲ ಓರಿಗಳಾಗಿರಂಗದ ಕಣಪ್ಪ ಇವು. ಎಲ್ಲ ಆಡ್ಸ ಪಡ್ಕೊಂಡು ಹೋಗ್ತಾರೆ ನೋಡಿ. ಸುತ್ತಮುತ್ತ ಹಸಿರು ಜಾಗ, ಎಲ್ಲರ ಮೇಯಿಸ್ಬಿಡ್ಬೋದು.
ಮಧ್ಯಾಹ್ನ ಸಾಕಿದ್ಮೇಲೆ ಎಲ್ಲರೂ ಊರೊಳಗೆ ಸಾಯ್ತಾ ಸಾಕಾಯ್ತೈತಿ ನೀ ಸಕನಂದ. ಏಕೆಂದ್ರೆ ಮತ್ತೆ ದಿನ ಹುಲ್ ಬೇಕು ಅವಕ್ಕೆ. ಆರಾಮಾಗಿ ಸುತ್ತಲೂ ಕಾಂಪೌಂಡ್ ಐತೆ, ಆಡ್ಕೊಂಡು ಆರಾಮಾಗಿ ಬರ್ತವೆ, ಒಳಗೆ ಕಟ್ತಾರೆ ನೋಡು. ಇವನ್ನೆಲ್ಲ ಓರಿಗಳೇನು ಕಟ್ಟಲ್ಲ, ಒಂದ್ ಹತ್ರ ಬಿಟ್ಬಿಡ್ತಾರೆ, ಅವನ್ನೆಲ್ಲ ಹಸ್ಗಳು ಕಟ್ತಾರೆ. ಬೇಕಾದ್ರೆ ಇಲ್ಲಿ ಭಾಳ ಜನ ಓರಿಗಳ್ನು ತಗೊಂಡೋಗ್ತಾರಂತ ನೋಡಿ ಇಲ್ಲಿ. ಹ್ಞೂ, ಭಾಳ ಹಸ್ರು ಹಂಗೆ. ಎಲ್ಲಿ ನೋಡಿದ್ರು ಸುತ್ತಮುತ್ತ ಎಲ್ಲಿ ನೋಡಿದ್ರು ಬರೀ ತೋಟ, ಆ ಗಿಡ ಈ ಗಿಡ ಅಂತ ಹಾಕಿದ್ದಾರೆ.
ಹಿಂಗೆ ಆಡಕ್ ಬಿಟ್ಬಿಟ್ರೆ ಯಾ ಹಿಂಡಿ ಬೂಸ ಏನು ಹಾಕೋ ಅವಶ್ಯಕತೆ ಇಲ್ಲ ನೋಡು. ಆರಾಮಾಗಿ ಸಂಜೆವರೆಗೂ ತಿನ್ಕೊಂಬಂದು ನೆಲ್ ಕುಡು ಮಕ್ಕೊಂಬಿಡ್ತಾವೆ. ಮತ್ತೆ ರಾತ್ರಿ ಹೊತ್ತು ಮೇವು ಹಾಕೋದು ಬೇಡ. ನಾವು ನಮ್ಮ ಇವ್ರು ಇವ್ರು ಬಂದ್ರಲ್ಲ ಮೊನ್ನೆ ನೆಂಟ್ರಪ್ಪ ನಮ್ಮೂರಿಗೆ, ಅವ್ರಂತ ಅವ್ರ ಊರಾಗ ಬರೀ ಹಿಂಗೆ ಮಾಡೋದು.
ಏ, ಇಲ್ಲೂ ಭಾಳ ದನಗಳು ಅಲ್ಲ, ಭಾಳ ದನಗಳಿದಾವ, ಜನಗಳು ಭಾಳ ಜನಗಳು ಇಲ್ಲಿಗೆ ಹುಲ್ಲೆಲ್ಲ ದಾನ ಮಾಡ್ತಾರೆ. ಆದ್ರೂ ರಾತ್ರಿ ಬೆಳಗ್ಗೆ ಮೈಸಕ್ಕು ಅಂದ್ರೆ ಈ ಸಾಕ ಅಂದ್ರೆ ಒಂದು 500 600 ಅದಾವ ಇವ್ರ ಹತ್ರ. ಮೇಯ್ಸಕ್ಕಂದ್ರೆ ಇಬ್ಬರು ಬೇಕಲ್ಲ ಹುಲ್ಲು.
ಹೌದೌದು, ಅವರು ಕೊಡ್ಲಿಲ್ಲ ಅಂದ್ರೆ ಪಾಪ ಭಾರಿ ಕಷ್ಟ ಆಯ್ತದ. ಆಮೇಲೆ ದನಗಳು ಉಪವಾಸ ಇರಕ್ಕಾಗ್ತತೆ. ಒಳ್ಳೆ ಚೆನ್ನಾದ ನೋಡಿ ಇವು ಎಲ್ಲ. ಸಣ್ಣ ಸಣ್ಣ ಇದಾವೆ, ದೊಡ್ಡ ಇದಾವೆ. ಯಾರಿಗೆ ಎಂತ ಬೇಕಾದ್ರೂ ತಗೊಂಬೋದಲ್ಲ. ಯಾರು ಕಾಣ್ತಾನೆ ಇಲ್ಲ.
ಅಯ್ಯೋ, ಭಾಳ ಜನ ಕೆಲ್ಸಗಾರರು ಇದಾರೆ ಇಲ್ಲಿ. ದನ ಆಡ್ಸಕ್ಕೆ, ಹುಲ್ಲಾಕಕ್ಕೆ, ಸಗಣಿ ಹೊಡೆಯಕ್ಕೆ, ಹಾಲು ಕರೆಯಕ್ಕೆ, ಎಲ್ಲ ಇದಕ್ಕೂ ಬೇರೆ ಬೇರೆ ಇದಾರೆ ನೋಡು. ಹಾ, ಅವರೇ ನೋಡಿ ದನ ಮೇಯ್ಸ್ಕೊಳಕ್ಕೆ ಹೊಡ್ಕೊಂಡು ಹೋಗೋದು ಆತ ತಾನೆ. ಏನ್ರಪ್ಪ, ಮನ್ ತಗೊಂಡೋಗಿದ್ದಲ್ ರಮಣ, ಹೊಸ ತಗೊಳಕ್ ಬಂದ್ಯಾ? ಏ ಹ್ಞೂ ಕಣಣ್ಣ, ಇವ್ ನಂಗೆ ಗೆಳೆಯ, ಇವನಿಗೆ ಎರಡು ಬೇಕಿತ್ತು. ನಾನು ಇನ್ನೊಂದು ನೋಡೋಗಣ, ನಾಳೆ ನಡೆದ್ರಾಗ ಹಾಕೊಂಡು ಹೋಗೋಣ ಅಂತ ಬಂದ್ವಿ. ಅಲ್ಲಿ ಯಾರು ಕಾಣಿಸ್ತಿಲ್ಲಪ್ಪ, ಅದಕ್ಕೆ ಇಲ್ಲಿಗೆ ಬಂದ್ವಿ.
ಏನ್ರಿ ಅಜ್ಜಪ್ಪರ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ ಇಲ್ಲಿ? ಇದೇ ಏನು ದನ ಇವನ್ನೆಲ್ಲ ಹೊಡ್ಕೊಂಡು ಹೋಗೋದು ನೀವೇ?
ಹ್ಞೂನಪ್ಪ ನಾನೇಯ.
ಏ ಬಾರಪ್ಪ, ಹೋದಾರ ಬಂದ್ರೆ ನೋಡ್ಕೊಂಡು ಒಂಚೂರು ಮಾತಾಡ್ಕೊಂಡು ಬಂದ್ಬಿಡೋಣ.
ಏನಿಲ್ಲ, ಸುತ್ತಲೂ ತಂತಿ ಬಲಿತ ಎಲ್ಲೂ ಹೋಗಕ್ಕಿಲ್ಲ ಇವು.
ಇವತ್ತು ಎಷ್ಟೊತ್ತಿದ್ವು ಹೊಸ ಹಾಕ್ಕೊಂಡು ಹೋಗ್ಬೇಕು.
ಅಲ್ಲೊಂದು ಈಟು ತರಕಾರಿ ಅವು ಇದಾವಲ್ಲ, ಅಲ್ಲಿ ಹೋಗ್ಬಾರ್ದು ಸೊಪ್ಪಿನ ಮೇಲೆ ಅಂತೇಳಿ ನೋಡ್ಕೊಂತ ಇರ್ತೀವಿ ಆಟಯ್ಯ.
ಬಾ, ಅಲ್ಲಿಗೆ ಹೋಗೋಣಂತೆ. ಅಜ್ಜಪ್ಪ, ಹೋಗ್ಬರ್ತೀವಿ ನಾವಿನ್ನ.
ಎಲ್ಲ ಸುತ್ತ ಮೇಯ್ಕೊಂಡು ಬರ್ತಾವ ನೋಡು.
ಒಂದೆರಡು ಹೊಸ ತಂದೋಗೋಣ ಅಂತ ಬಂದ್ವಿ, ತಗೊಂಡೋಗ್ತೀವಿ ತಗೋ.
ನಾನೇ ಯಾವಾಗ್ಲೂ ಕಾಯಕ್ ಹೋಗೋದು.
ಅಜ್ಜಪ್ಪರ, ನೀವೇ ಹೊಸ ನೋಡ್ಕೊಂಡು ಬಂದಿರೋರು? ಹಾಂ, ನಮ್ಮ ಮನೆಯವ್ರು ಇವತ್ತಿಲ್ಲೇ. ಅವರು ಇನ್ನೊಂದೆರಡು ಹಸ ತರಕ್ಕಿಂತ ಹೋಗಿದ್ದಾರೆ. ಗಿರ್ರಸ್ಗಳು ಇವಾಗ ಅವೇ ನೋಡು. ಅದ್ರ ಹಾಲು, ತುಪ್ಪ ಭಾರಿ ರೇಟು. ಅದಕ್ಕೆ ಎರಡು ಗಿರ್ರಸ ನೋಡ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ. ಏನು ಹೇಳಿ, ನನ್ನ ಹತ್ರ ಯಾವ ಹೊಸ ನೀವು ನೋಡ್ಕೊಳ್ಳಜ್ಜಪ್ಪ. ನಾನು ನಮ್ಮ ಮನೆಯವ್ರು ಬಂದ ತಕ್ಷಣ ಆಟೋಕ್ಕಾಗಿ ಕಳಿಸೋ ವ್ಯವಸ್ಥೆ ಮಾಡ್ತೀನಿ. ನೀವು ಅವು ಯಾವ ನೋಡ್ಕೊಂಡು ಹೋಗಿರಿ. ನಾನು ಫೋಟೋ ಕಳಿಸಿ ಅದ್ರಾಗೆ ಏನು ರೇಟ್ ಮಾತಾಡ ಹಾಕ್ತೀನಿ. ಗುರ್ರು ಅವೆಂತ ಹೋಗೋ ಗುರ್ರಸ.
ಗುರ್ರಲ್ಲೋ ಯಪ್ಪ, ಗಿರ್ರಸ್ ಅಂತ ಇವಾಗ ಬಂದವೆ. ಏ, ಭಾರಿ ರೇಟು. ಅದ್ರ ತುಪ್ಪ ಅದೆಲ್ಲ 2000 3000 ಗಟ್ಲೆ ಮಾರ್ತಾರಂತೆ. ಅವನ್ ತರಕ್ ಹೋಗಿದ್ರೆ ಪಾಡಕ್ ಬಿಡು. ನಾವು ನೋಡ್ಕೊಂಡು ಈಗ ನೋಡು, ಅವ್ನು ತಂದ್ಮೇಲೆ ಇನ್ನೊಂದ್ಸಲ ನೋಡ್ಕೊಂಡಾಗಂತ ನಾವು ಒಂದೊಂದು ಕಟ್ಕೊಂಬಿಟ್ರೆ ಮುಗಿ, ಚೆನ್ನಾಗಿ ಆಡಿಸ್ಬಿಟ್ರೆ ಒಳ್ಳೆ ಹಾಲು ಕೊಡ್ತಾವ.
ಓ, ಎಲ್ಲ ತಳಿಗಳು ಇದ್ವು, ಅವನೊಂದೆರಡು ತಳಿ ಮಾಡೋಣ ಅಂತೇಳಿ ನಮ್ಮ ಮನೆಯವರು ನೋಡ್ಕೊಂಬರಕ್ಕೆ ಹೋಗಿದ್ದಾರೆ. ನೀವು ನೋಡ್ಕೊಂಬಿಡ್ರಿ ಯಾವ ಹೊಸ್ಗಳು ಅಂತಯ. ನೀವು ಹೇಳಿದ್ರೆ ನಾನು ಫೋಟೋ ತಕೊಂಡು ಹಾಕಿ ವ್ಯವಹಾರ ಕುದುರಿಸ್ಬಿಡೋಣಂತೆ. ಇಲ್ಲಾಂದ್ರೆ ನೀವು ಗಿರ್ ತಂದ್ಮೇಲೆ ಬಂದ್ಬಿಡ್ರಿ ರಾಜಪ್ಪ, ನೋಡ್ಕೊಂಡ್ ಬೇಕಂದ್ರೆ ತಗೊಂಡ್ ಹೋಗಂತ್ರಿ ಅವನು. ಅದೇನು ಪಾಡಕತ್ ನೋಡು. ಏ ಇಲ್ಲ ಬಿಡವ, ಈಗ ಸದ್ಯಕ್ಕೆ ಆ ರೇಟಿಗೆ ಅವನ ಕೈಲಿ ತಗೊಳಕ್ಕಾಗಲ್ಲ, ನನಗೂ ಆಗಲ್ಲ ಆ ರೇಟಿಗೆ. ಅವು ಒಳ್ಳೆ ತಳಿಗಳು ಅಂತೀಯ. ಮತ್ತು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ನೋಡಿ, ಇದ್ರಾಗೆ ಬಂದಿರೋ ದುಡ್ಡನಾಗ ಆಮೇಲೆ ನೋಡ್ಕೊಳಕ್ಕೆ ಬರ್ತೈತೆ. ಲೋನ್ ಸ್ಯಾಂಕ್ಷನ್ ಆದಮೇಲೆ. ಈಗೇನು ಬೇಡ, ಇವನ್ನೇ ನೋಡ್ಕೊಂಡು ಹೋಗಿರ್ತೀನಿ. ನನಗೆ ಆ ಕಡೆ ಲಾಸ್ಟಿಂದ ಐತಲ್ಲವ ಮೂರನೇದು, ಅದನ್ನು ಮೂರನೇದು ನಾಲ್ಕನೇದು ಐತಲ್ಲ ಎರಡು ಫೋಟೋ ತಕ್ಕ. ನಿಮ್ಮ ಮನೆಯವ್ರು ಬಂದಮೇಲೆ ಅದೇನು ವ್ಯವಹಾರ ಮಾಡಿದ್ ಮಾತಾಡಿದ್ಮೇಲೆ ನಮ್ಮ ಮಗುಗೆ ಒಂಚೂರು ಫೋನ್ ಮಾಡಿಸು. ನಾವು ಅಲ್ಲೇ ಒಂಚೂರು ನೋಡಿ ಹೇಳಪ್ಪ. ಒಂದು ನಮ್ಮನ್ನು ನೋಡಿದ್ಯಲ್ಲ ನೀನು, ಹೋದನೇ ಸರಿ ಹೊಸ ತಗೊಂಡು ಹೋಗಿ ಬಂದಾಗ ಒಂಚೂರು ಕಮ್ಮಿ ಮಾಡೋಕ್ಕೆ ಹೇಳು. ನಿಮ್ಮ ಅಯ್ಯಪ್ಪಗೂ ಗೊತ್ತೈತಿ ತಗ, ನಾವೇ ಮಾಡ್ತಾರೆ. ಮತ್ತೆ ಎರಡು ಫೋಟೋ ತಕೊಂಬಿಡವ.
ಮರಿಬೇಡ ಕಣವ, ನಾವ್ ಇವತ್ತೇ ತಗೊಂಡೆ ಹೋಗ್ಬಿಡೋಣ ಅಂತ ಬಂದ್ವಿ. ನಿಮ್ಮ ಮನೆಯವ್ರು ಬಂದ್ಮೇಲೆ ಏಳು, ನಾಳೆ ಸಂಜೆ ಊಟತ್ತಿಗೆ ನಾನು ನಿಮ್ಮ ಮನೆ ಬಾಗ್ಲಿಗೆ ಹೊಸ ಇಳಿಸ್ಬೇಕು ನೋಡು. ಆಟೋದ ಬಾಡಿಗೆನ ನಾವು ಅಲ್ಲೇ ಕೊಟ್ಟು ಕಳಿಸ್ತೀವಿ, ನೀನು ಕೊಟ್ಬಿಡು, ಸರಿನೇ?
ಬಾರ್ಲ ಆಟೋ ದಿಸ್ಕನಲ್ಲ ಅಯ್ಯಪ್ಪ, ಅವ್ರ ಹತ್ರ ಹೊಸ ತಗೊಂಡರಿಗೆಲ್ಲ ಆಟೋದ್ದು ಅಯ್ಯಪ್ಪನ ಎಲ್ಲಿಗಾದ್ರೂ ಅಯ್ಯಪ್ಪನೇ ಆಟ ಮಾಡಿ ಕಳ್ಸೋದು, 1 ರೂಪಾಯಿ ತಗೊಳೋದಿಲ್ಲ ಅವನು. ಬಾ, ಕಳಿಸ್ತಾರೆ ಮನೆ ಮಕ್ಳಿಗೆ. ಇನ್ನೇನು ಇವತ್ತು ಮತ್ತೆ ಪಾಪ ಅವರು ಎಲ್ಲ ಹೋಗಿದ್ದಾರೆ ಅಂತೀಯ ಇನ್ನೇನು? ನೀವು ನೋಡಿರಲ್ಲ ಜಪ, ನೋಡಿರಲ್ಲ, ಹೋಗ್ರಿ. ನನ್ನ ಮನೆ ಬಾಗ್ಲಿಗೆ ಹೊಸ ಕಳಿಸಿ. ನಾನು ನಿಮ್ಮ ಮಗನ ಫೋನ್ ನಂಬರು ಐತೆ, ನಾನು ಫೋನು ಮಾಡಿಸ್ತೀನಿ, ನಮ್ಮ ಮನೆಯವ್ರ ಹತ್ರನೂ ಫೋನ್ ಮಾಡಿಸ್ತೀನಿ, ಐತೆ. ನಿಮಗಿಲ್ಲ ಅನ್ನೋಕ್ಕಾಗತ್ತೆ? ಹಾಂ, ಯಾವಾಗಲೂ ಬಂದು ಇಲ್ಲೇ ತಗೊಂತೀರಿ. ಹಾಂ, ಒಳ್ಳೆ ರೇಟ್ನೆ ಮಾಡ್ಕೊಡಕ್ಕೆ ಹೇಳ್ತೀನಿ, ಒಳ್ಳೆ ಹೊಸನೇ ನೋಡಕ್ಕೆ ಹೇಳ್ತೀನಿ, ಸರಿನಾ? ನೀವು ನೋಡಿರೋದು ಹೆಂಗೆ ಅಂತ ನಮ್ಮ ಮನೆಯವ್ರಿಗೆ ಗೊತ್ತಿರ್ತದೆ. ಹಾಂ, ಅವ್ರ ದಿನ ಹಾಲು ಕರ್ಕೊಂಡು ಹೋಗ್ತಾರೆ, ಬಂದು ಒಂದು ರೌಂಡ್ ಹಾಕ್ಕೊಂಡು ಹೋಗಿರ್ತಾರೆ. ಯಾವ್ಯಾವ ಹೊಸ ಎಷ್ಟು ಕೊಡ್ತವೆ ಅಂತ ಅವು ನೋಡಿ ಕಳಿಸ್ತಾರೆ. ಸುಮ್ಮನೆ ಹೋಗಿ ನೀವು ಆರಾಮಾಗಿ ಹೋಗಿಟ್ಟು ಬನ್ನಿ. ಮತ್ತೆ ಅವ್ರು ಸಿಕ್ಕಲ್ಲ ಅಂತ ಬೇಜಾರಾಗಬೇಡಿ ನೀವು.
ಏ, ಇಲ್ಲ ಕಣವ, ಯಾರಾದ್ರೇನು ಏನು, ಅವರು ವ್ಯವಹಾರ ಮಾಡಕ್ಕೆ ಅಲ್ವೇ ಹೋಗಿರೋದು. ನಾಳೆ ಕಳಿಸ್ಬಿಡ್ರಿ ಮತ್ತೆ. ನಾವು ಬರೋನೇ ಇನ್ನ ಬರ್ತೀವಿ. ಮಳೆ ಮಾಡಾಕಂಗೈತಿ, ಮತ್ತೆ ಮಳೆ ಬಂದ್ರೆ ನಾವು ಊರಿಗೆ ತಲುಪೋದಿಲ್ಲ. ಅವ್ನು ಗಾಡಿ ತಗೊಂಬಂದಿದ್ದೀವಿ.
ಕತೆ ನೋಡಿದ್ರಲ್ಲಪ್ಪ, ನೋಡಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.